Hi guys, welcome back to my YouTube channel. ಇದು Lavanya Vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಶನ್ ಬರುತ್ತೆ. ಅವಾಗ ನೀವು ಯಾವುದೇ ವಿಡಿಯೋ ಕೂಡ ಮಿಸ್ ಆಗದೆ ನೋಡ್ಬೋದು, ಓಕೆನಾ? ನಾನು ಏನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನು ಲಾಸ್ಟ್ ಟೂ ತ್ರೀ ವ್ಲಾಗ್ಸಲ್ಲೇ ಹೇಳಿದೆ ನಮ್ಮೂರಲ್ಲಿ ಊರ ಹಬ್ಬ ನಡೀತಾ ಇದೆ ಅಂತ. ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದೆ ನಾನು ನಿಮಗೆ, ನಾನು ಏನೆಲ್ಲ ತೊಗೊಂಡೆ ಜಾ ಹಬ್ಬದಲ್ಲಿ, ಊರ ಹಬ್ಬದಲ್ಲಿ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ವಿಡಿಯೋ ಮಾಡಿ ಹೇಳಿ ಹಾಕ್ತೀನಿ ಅಂತ ಹೇಳಿದೆ. ಇದು ನಾನು ಮಂಗಳವಾರ ಪರ್ಚೇಸ್ ಮಾಡಿದಂಥ ಪ್ರಾಡಕ್ಟ್ಸ್. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಒಂದು ಬುಟ್ಟಿ ತುಂಬ ತುಂಬಿಸ್ಕೊಂಡು ನಾನು ಇಟ್ಕೊಂಡಿದ್ದೀನಿ. ಈಗ ಅದನ್ನು ನಾನು ಏನೇನು ತೊಗೊಂಡೆ ಅಂತ ಎಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. Okay, let's go. One second. Okay, ಇವಾಗ ನಾನು ಏನೇನು ತೊಗೊಂಡೆ ಅಂತ ಹೇಳಿ ಫಸ್ಟ್ ವಿಡಿಯೋ ತೋರಿಸ್ತಾ ಹೋಗ್ತೀನಿ. ಆ್ಯಕ್ಚುಲಿ ಇದನ್ನು ಕೂಡ ನಾನು ಅಲ್ಲೇ ತೊಗೊಬಂದಿದ್ದು ಜಾತ್ರೆನಲ್ಲಿ. ಇದು ನಾನು ಬೇರೆ ಟೈಮಲ್ಲೆಲ್ಲ ಕೇಳಿದಾಗ ನಮಗೆ ಅರೌಂಡ್ ಒಂದು two hundred rupees, two fifty ಆ ಥರ ಹೇಳ್ತಾಯಿದ್ರು. ಬಟ್ ನನಗಿದು ಹಂಡ್ರೆಡ್ ರುಪೀಸ್ ಸಿಕ್ತು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಬಂದೆ. ಮೇಯ್ನ್ ಇದೆ, ಸಾರಿ, ಮೇಯ್ನ್ ಇದೇ ವಸ್ತು, ಓಕೆನಾ? ನಾನು ಇದರಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಫಸ್ಟ್ ಬಿದ್ದರೆ ಕಷ್ಟ, ಕೆಳಗಡೆ ಇಟ್ಕೊಬಿಡ್ತೀನಿ. ಓಕೆ ಓಕೆ ತೆಗ್ದು ಈ ಕಡೆ ಇಡೋಣ. ಫಸ್ಟ್ ನಾನು ನನಗೆ ಆ್ಯಕ್ಚುಲಿ ನನ್ನ ಲಾಸ್ಟ್ ಬ್ಲಾಗಲ್ಲಿ ಡಿಮಾರ್ಟ್ ಶಾಪಿಂಗ್ ಹೋಗಿದ್ದೆ ಅಂತ ಹೇಳಿದೆ ನಿಮಗೆಲ್ರಿಗೂ. ನನಗೆ ಆ್ಯಕ್ಚುಲಿ ಈ ಥರ ಬಾ ಏನೋ ಸ್ಟೋರೇಜ್ ಕಂಟೈನರ್ಸ್ ಬೇಕಿತ್ತು. ಹಾಗಾಗಿ ನಾನು ಇದನ್ನು ತೊಗೊಳೋದಕ್ಕೆ ಅಂತ ಹೋಗಿದ್ದೆ. ಈ ಥರ ಸಿಕ್ಸ್ ಪೇರ್ಸ್ ತೊಗೊಂಡಿದ್ದೀವಿ. ಇದು ಬಂದು ಇದು ಸ್ಟೀಲು, ಇದು ಗ್ಲಾಸು. ನಮ್ಗೆ ಹಾಫ್ ಕೆ ಜಿ ಇದ್ದಿದ್ದು, half yes half half K G ಇದ್ದಿದ್ದು. ಅಂದರೆ exact five hundred M L ಅಲ್ಲ, ಒಂದು around three fifty four hundred M L ಅಷ್ಟು ಕೆಪಾಸಿಟಿ ಇರುವಂಥದ್ದು. ಇದು ಎಮ್ ಆರ್ ಪಿ ಬಂದು ಹಂಡ್ರೆಡ್ ರುಪೀಸ್ ಇದೆ, ಬಟ್ ನನಗೆ ಫಿಫ್ಟಿ ನೈನ್ಗೆ ಸಿಕ್ತಿದ್ದು, ಓಕೆನಾ? ಈ ಥರ ನಾನು ಸಿಕ್ಸ್ ಬಾಟಲ್ಸ್ ತೊಗೊಂಡೆ. ಓಕೆ, ನನಗೆ ಸ್ವಲ್ಪ ಬೇಕಾಗಿತ್ತು, ಹಾಗಾಗಿ ನೆಸೆಸಿಟಿ ಇತ್ತು. ನೆಕ್ಸ್ಟು ನಾನು ಈ ಫೋರ್ ಪ್ಯಾಕ್ ಆಫ್ ಫೋರ್ ಇರುವಂಥದ್ದನ್ನು ಇದನ್ನು ತೊಗೊಂಡೆ. ಇದು ನನಗೆ ಎಷ್ಟಕ್ಕೆ ಸಿಕ್ತು? ಹಾಂ, ಎಮ್ ಆರ್ ಪಿ ಬಂದು ಹಂಡ್ರೆಡ್ ಆ್ಯಂಡ್ ಟೆನ್ನು, ನನಗಿದು ನೈಂಟಿ ನೈನ್ಗೆ ಸಿಕ್ತು. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊಳ್ತೀನಿ. ಓಕೆ, ಇದು ನೈಂಟಿ ನೈನ್ಗೆ ಸಿಕ್ತು ನನಗೆ. ನನಗೆ ಇದರಲ್ಲಿ ಪೆಪ್ಪರ್ ಪೌಡರು ಪೆಪ್ಪರ್ ಪೌಡರ್ ಇನ್ನೊಂದು ಹಾಕಿದ್ದೀನಿ, ಏಲಕ್ಕಿ ಪೌಡರು ಮತ್ತು ಅಡುಗೆ ಸೋಡಾ, ಆ ಥರದ್ದು ಏನಾದರೂ ಹಾಕೊಳ್ಳೋದಕ್ಕೆ ಬೇಕಾಗಿತ್ತು. ಚೆನ್ನಾಗಿತ್ತು, hundred rupees. So each twenty five rupees ಬಿದ್ದ ಹಾಗಾಗುತ್ತೆ. ನಾನು ಇನ್ನೂ ಕೂಡ ಓಪನ್ ಮಾಡೇ ಇಲ್ಲ ಇದು. ಆ್ಯಕ್ಚುಲಿ ಇವಾಗೆಲ್ಲ ವಾಶ್ ಮಾಡಿ ಇಡಬೇಕು. ಇವಾಗ ವಾಶ್ ಮಾಡಿಟ್ಟು ನಾನು ನಾಳೆ ಎಲ್ಲ ಪ್ಯಾಕಪ್ ಮಾಡಬೇಕು. ಹೆಂಗೆ ಓಪನ್ ಮಾಡೋದು ಗೊತ್ತಾಗ್ತಾ ಇಲ್ಲ, ಹೆಂಗೆ ಓಪನ್ ಮಾಡೋದು ಇದು ಅಂತ. ಯಾವ ಕಡೆಯಿಂದ ಓಪನ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಕಿತ್ತೆ ಹಂಗೆ ನಾನು. ಈ ಸೈಜ್ ಬರುತ್ತೆ. ನಿಮಿಷ.
ಇದು ಕೂಡ ಈ ಥರ ಸ್ಟೀಲ್ ಇದರಲ್ಲಿದೆ. ಇದು ಇಷ್ಟು ಬರುತ್ತೆ ಸಾಕು. ಇದು ಏಲಕ್ಕಿ ಪೌಡರು, ಅಡುಗೆ ಸೋಡಾ, ಆಮೇಲೆ ಏನಂತಾರೆ ಇದನ್ನು ಈ ಥರ ಬೇಕಾದರೂ ನೀವು ನಿಲ್ಸ್ಕೋಬೋದು. ಫ್ಯಾನ್ಸಿಯಾಗಿ ಚೆನ್ನಾಗಿ ಕಾಣಿಸ್ಬೇಕಂತ ಹೇಳಿದ್ರೆ ಆ ಥರ ಬೇಕಾದ್ರೆ ಇದು ನಿಲ್ಸ್ಕೊಬಿಡ್ಬೋದು. ಚೆನ್ನಾಗಿದೆ. ಇದು ಫೋರ್ ಪೀಸು ಸಾಕು, ನನಗೆ ಅಷ್ಟೇ ಸಾಕಾಗಿತ್ತು. ಹಾಗಾಗಿ ಇದು ನಾಲ್ಕು. ನೆಕ್ಸ್ಟು ನನಗೆ ಈ ಥರ ಬ್ಯಾಗ್ ಕ್ಲಿಪ್ ಬೇಕಿತ್ತು. ಸೊ ಇದು ಫಿಫ್ಟಿ ನೈನ್ ರುಪೀಸ್. ಮೊದಲೆಲ್ಲ ಫಾರ್ಟಿ ನೈನು ತರ್ಟಿ ನೈನೋ ಏನೋ ಇತ್ತು. ಲಾಸ್ಟ್ ಟೈಮ್ ಒಂದು ತಂದಿದ್ದೆ ನಾನು. ಟ್ವೆಲ್ ಪೀಸಸ್ ಬರುತ್ತೆ, ಫಿಫ್ಟಿ ನೈನ್ ರುಪೀಸ್. ಇದೊಂದು ಬೇಕಿತ್ತು ಅಂತ ತೊಗೊಂಬಂದೆ. ಅದಾದಮೇಲೆ ಎರಡು ಬೆಡ್ ಸ್ಪ್ರೆಡ್ ತೊಗೊಂಬಂದೆ. ಹೆಂಗೆಂಗೋ ಹಾಕ್ಬಿಟ್ಟಿದ್ದೀನಿ. ಬೆಡ್ ಸ್ಪ್ರೆಡ್ ತೊಗೊಂಡೆ. ಇದು ಒಂದು ಕಾಟನು, ಇದು ಮತ್ತು ಇದು ಒಂದು ಎರಡು ತೊಗೊಂಬಂದೆ ದಿವಾನಾಗೆ ಸಿಂಗಲ್ ಬೆಡ್ ಸ್ಪ್ರೆಡ್ಡು. ಅದಾದಮೇಲೆ ಜಾತ್ರೆಯಲ್ಲಿ ತೊಗೊಂಡಿದ್ದಂಥದ್ದು ಈ ಎರಡು ಜಾರು, ಹಂಡ್ರೆಡ್ ರುಪೀಸ್ ಈಚ್. ನಂಗೆ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಹಾಫ್ ಕೆ ಜಿ ಇಡ್ಸೋವಂಥದ್ದು ಸಾಕು ಅನ್ನಿಸ್ತು ನನಗಿದ್ದೇನೆ. ಸೊ ಹಾಗಾಗಿ ಈ ಥರ ತೊಗೊಂಡೆ. ಪ್ಲೇನ್ಗಿಂತ ನನಗೆ ಯಾಕೋ ಇದು ಡಿಸೈನ್ಸ್ ಇರೋದು ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡೆ. ನಾನು ಬೇರೆ ಕಡೆ ಎಲ್ಲ ವಿಚಾರಿಸಿದೆ, ಮೀಶೋನಲ್ಲಿ ಕೂಡ ಚೆಕ್ ಮಾಡಿದೆ ನಾನು ಇದನ್ನು. ಈಚು ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಆ ಥರ ಇರೋದಿತ್ತು ಒನ್ ಕೆ ಜಿದು. ಹಾಫ್ ಕೆ ಜಿದು almost two thirty two forty ಆ ಥರ ಇತ್ತು. ಹಾಗಾಗಿ ನಾನಿಲ್ಲೇ ಹಂಡ್ರೆಡ್ ರುಪೀಸ್ ಕೊಟ್ಟು ಇದು ಈ ಥರದ್ದು ಎರಡು ತೊಗೊಂಡೆ, ಎರಡು. ಅದಾದಮೇಲೆ ಇದು ಸಕ್ಕತ್ತಾಗಿದೆ ಅಲ್ಲ, ಸಿ ಇದು ಈ ಥರ. ನನಗೆ ಇದು ಆ್ಯಕ್ಚುಲಿ ಪಿಕ್ಕಲ್ ಹಾಕೋದಕ್ಕೆ ತಗೋ ಅಂತ ಹೇಳಿದ್ರು ನನ್ನ ಹಸ್ಬೆಂಡು, ಹಾಗಾಗಿ ತೊಗೊಂಡೆ. ಇದು ಕಾಣಿಸ್ತಾ ಇದೆಯಾ? ಮುಚ್ಚಳ ದೊಡ್ಡದಾಗಿದೆ ಅಲ್ಲ, ಇದು ಓಪನ್ ಇದೆ ಅಲ್ಲ, ಇದು ದೊಡ್ಡದಾಗಿದೆ, ಅದು ಚಿಕ್ಕದಾಗಿದೆ. ಆರಾಮ್ಸೆ ಏನಾದರೂ ಹಾಕೋಬೋದು. ಹೀಗೆಲ್ಲ ತೊಳೆದ್ಬಿಟ್ಟು ಇಡಬೇಕು ಈ ಥರದ್ದು. ಇದು ಈಗಲೇ ಹಿಂಗೆ ಮುಂದೆ ಗೊತ್ತಿಲ್ಲ. ಇದು one fifty rupees for two piece, ಇಷ್ಟಕ್ಕೆ ಒನ್ ಫಿಫ್ಟಿ ರುಪೀಸ್ ನಾನು ತೊಗೊಂಡಿದ್ದು. ಇನ್ನೂ ತುಂಬ ಡಿಸೈನ್ಸ್ ಇತ್ತು ಇದರಲ್ಲಿ. Black with silver line coated ಕೂಡ ಇತ್ತು, ಅದು ಚೆನ್ನಾಗಿತ್ತು. ಬಟ್ ನನಗೆ ಏನೋ ಕಲರ್ಫುಲ್ ಆಗಿರ್ಬೇಕಂತ ಆಸೆ, ಅದಕ್ಕೆ ನಾನು ಇದನ್ನು ತೊಗೊಂಡೆ. ಅದಾದ್ಮೇಲೆ ನೆಕ್ಸ್ಟು ಈ ಕಾಫಿ ಮಗ್ಸ್ ತೊಗೊಂಡೆ ನಾನು. ಇದು ಫೈವ್ ಇದೆ. ಓಕೆ, ಇದು ಫೈವ್ ಇದೆ, ನೋಡ್ತಾ ಇರ್ಬೋದು. ಈ ಥರ ಓಲ್ಡ್ ಫ್ಯಾಷನ್ನೇ ಬಟ್ ಇದು ಬಟ್ ತುಂಬ ಚೆನ್ನಾಗಿದೆ. ನಂಗೆ ಕಲರ್ ಕಾಂಬಿನೇಷನ್ ಇದೆಯಲ್ಲ, ಇದು ತುಂಬ ಇಷ್ಟ ಆಯಿತು. ಹಾಗಾಗಿ ಇದಕ್ಕೆ ನಾನು ಹಂಡ್ರೆಡ್ ರುಪೀಸ್ ಪೇ ಮಾಡಿದೆ. ಎಲ್ಲ ಕಡೆನೂ ಅಷ್ಟೇ, ಬಟ್ ಸಿಕ್ಸ್ ಪೀಸ್ ಬರ್ತಾಯಿತ್ತು, ಇಲ್ಲಿ ಫೈವ್ ಇದೆ, ಸಾಕು. ನಮ್ಮ ಮನೆಯಲ್ಲಿ ಆಲ್ರೆಡಿ ಇದೆ, ಹಾಗಾಗಿ that's okay ಅಂತ ಹೇಳಿ ತೊಗೊಂಬಂದೆ. ನೆಕ್ಸ್ಟು ಯಾವ ತೋರಿಸ್ಲಿ? ಹೆಣ್ಮಕ್ಳು ಎಲ್ಲೇ ಹೋದ್ರು ಈ ಪಾತ್ರೆಗಳನ್ನಂತೂ ಬಿಡಲ್ಲ ಅನ್ಸುತ್ತೆ, ಓಕೆನಾ? ಹಂಡ್ರೆಡ್ ರುಪೀಸ್ ತ್ರೀ ಅಂದರು.
ಇದೆ, ಆದ್ರೂ ತೊಗೊಂಡಿದ್ದೀನಿ. ಇದು ಇದೆ ಆಯಿತಾ, ಇದು ಇದೆ ಕಾಳು ಸೋಸಂಥದ್ದು, ಓಕೆನಾ. ಆದರೆ ಅದು ದೊಡ್ಡದಿದೆ, ಅದಕ್ಕೆ ಇದೇನು ಕ್ವಾಲಿಟಿ ಅಷ್ಟು ಕಷ್ಟ ಇದೆ, ಬಟ್ ಓಕೆ ಅಂತ ಹೇಳಿ ಇದನ್ನು ತೊಗೊಂಡೆ. ಆಮೇಲೆ ಇದಿದೆಯಲ್ಲ, ಇದು ನಮ್ಮದು ಇರೋದು ಸ್ಕ್ವೇರ್ ಟೈಪ್, ಓಕೆನಾ. ಅದು ಶಾರ್ಪ್ ಇದೆ. ಆ ಶಾರ್ಪ್ ಇರೋದ್ರಿಂದ ಏನಾಗುತ್ತೆ, ಅದು ಎಂತ ಇರೋದ್ರಿಂದ ಅದು ಏನಾದರೂ ದೋಸೆ, ನೀರು ದೋಸೆ, ಮೇಯ್ನಾಗಿ ನಮ್ಗೆ ನೀರು ದೋಸೆ ತಿರ್ವ ಹಾಕುವಾಗ ತೆಗಿವಾಗ ಕಿತ್ತೋಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ತಗೊಂಡೆ. ಆಮೇಲೆ ಇದು ಒಂದು ಇದು ಒಂದು ಬೇಕಿತ್ತು ನನಗೆ, ಓಕೆನಾ. ಕ್ವಾಲಿಟಿ ಓಕೆ ಓಕೆ ಇದೆ, ಯಾವತ್ತೋ ಒಂದಿನ ಯೂಸ್ ಮಾಡೋದಕ್ಕೆ ಏನಕ್ಕೆ ಜಾಸ್ತಿ ಇನ್ವೆಸ್ಟ್ ಮಾಡಬೇಕಂತ ಓಕೆ ಅಂತ ಹೇಳಿ ಇದಕ್ಕೆ ತಗೊಂಡೆ. ನೆಕ್ಸ್ಟ್ ಈ ಥರ ಸ್ಟೀಲ್ದು ಕುಂಕುಮದ ಭರಣಿ ತೊಗೊಂಡೆ. Each twenty rupees, so forty rupees ಅಷ್ಟು ಕುಂಕುಮದ ಭರಣಿ. ಗೈಸ್, ಇನ್ನೂ ಒಂದು ಐಟಮ್ ರೂಮಲ್ಲೇ ಉಳ್ಕೊಬಿಟ್ಟಿದೆ, ಅದು ಇಲ್ಲಿ ಇಟ್ಟಿದ್ರು ನನ್ನ ಹಸ್ಬೆಂಡು, ನಾನು ಅದು ತೊಗೊಂಡೋಗಿ ಹಂಗೆ ಒಳಗಡೆ ಇಟ್ಕೊಂಡಿದ್ದೆ. ತೋರಿಸ್ತೀನಿ ಅದು ಏನಂತ. ಇದು ಸರ ಬಂದು ಈ ಥರ ಸರ ತೊಗೊಂಡೆ. ಆ್ಯಕ್ಚುಲಿ ಇದು ಸರ ನನಗಲ್ಲ, ನಮ್ಮ ಇಂಪನಾಗೆ, ಅವಳು ಬೇಕಂತ ಹೇಳಿದ್ಲು ಅಂತ ಹೇಳಿ ಇದು ಒಂದು ತೊಗೊಂಡೆ. ಇದು ಹಂಡ್ರೆಡ್ ರುಪೀಸ್. ಇದು ಒಂದು ಕ್ಲಿಪ್ಪು ಅವಳದು, ಸಕ್ಕತ್ತಾಗಿ ಕಾಣುತ್ತಲ್ಲ. ಛೇ, ನಾನು ತೊಗೋಬೇಕಾಗಿತ್ತು. ಹಂಗೆ ಗೈಸ್, ನನಗೆ ಆಕ್ಸೆಸರೀಸ್ ಮೇಲೆಲ್ಲ ಲವ್ ಜಾಸ್ತಿ ಸ್ವಲ್ಪ. ಹೀಗೇನು ಸಿ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿದಲ್ಲ, ಚೆನ್ನಾಗಿ ಕಾಣಿಸ್ತಾ ಇದಲ್ಲ, ನಂಗೆ ತುಂಬ ಇಷ್ಟ ಆಯಿತು. ಗೋಲ್ಡ್ ಆದರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಲ್ವಾ, ಹಾಗಾಗಿ ಗೋಲ್ಡ್ ಕಲರ್ ತೊಗೊಂಡ್ವಿ. ನೆಕ್ಸ್ಟು ಇದು ನಮ್ಮ ಅಮ್ಮನಿಗೆ ಕ್ಲಿಪ್ಸ್ ತೊಗೊಂಡೆ, ಬಟರ್ಫ್ಲೈ ಕ್ಲಿಪ್ಸು. ಎಷ್ಟಿದು, ಎಷ್ಟು ಕೊಟ್ಟೆ ಇದಕ್ಕೆ ನಾನು? I think twenty rupees ಅನ್ಸುತ್ತೆ ಇದು, ಅಥವಾ ಫಿಫ್ಟಿ ರುಪೀಸಾ? I think twenty ಅನ್ಸುತ್ತೆ ಇದು. ಟ್ವೆಂಟಿ ಕೊಟ್ಟೆ, ತ್ರೀ ಬಂತು. ಇನ್ನೊಂದು ಫೈವ್ ಇರೋದು ಇತ್ತು, ಫೋರ್ ಇರೋದಿತ್ತು, ಅದು ಕ್ವಾಲಿಟಿ ಅಷ್ಟು ಕಷ್ಟ ಇತ್ತು. ಸೊ ನನಗೆ ಇದು ಇಷ್ಟ ಆಯಿತು, ಸೊ ಇದನ್ನೇ ತೊಗೊಂಡೆ. ಸೊ ಇದೊಂದು ಕ್ಲಿಪ್ ತೊಗೊಂಡೆ, ಟ್ವೆಂಟಿ ರುಪೀಸ್ ಇದೊಂದು. ನನಗೆ I think pony ಹಾಕ್ದಾಗ ಬೇಕು ದೊಡ್ಡ ದೊಡ್ಡ ಕ್ಲಿಪ್ಸು, ಸೊ ಹಾಗಾಗಿ ನಾನು ಇದೊಂದು ಕ್ಲಿಪ್ ತೊಗೊಂಡೆ. ಆಮೇಲೆ ಇದೆರಡು ತೊಗೊಂಡೆ, ಟ್ವೆಂಟಿ ರುಪೀಸ್ ಈಚು.
ಇದು ಇದು ಕಾಣಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ. ಹ್ಞೂ ಈ ಥರ ಇದೆರಡು ತೊಗೊಂಡೆ, ಪ್ಲಸ್ ಇದು ಒಂದು ತೊಗೊಂಡೆ. ಈ ಥರ ಇದೆ ಕ್ಲಿಪ್ ಇದು. I think ಕಾಣಿಸ್ತಾ ಇದೆಯಾ ಇಲ್ವೋ ನಂಗೆ ಗೊತ್ತಾಗ್ತಾ ಇಲ್ಲ. ಹಾಂ, ಇದು ಒಂದು ತೊಗೊಂಡೆ, ಸೇಮ್ ಅದೇ ಥರ ಹಾಕೊಳ್ಳೋದಕ್ಕೆ ಹೀಗೆ. ಸಿ ಈ ಥರ ಹಾಕೋಬೋದು, ಅಥವಾ ಇಲ್ಲಿ ಫ್ರಂಟಲ್ಲಿ ಬೇಕಾದರೂ ನಾವು ಹಾಕೋಬೋದು ಹಿಂಗೆ. ಈ ಥರ ಈ ಥರ ಕೂಡ ಹಾಕೋಬೋದು. ನಾನು ನೆಕ್ಸ್ಟ್ ಇದನ್ನು ಯೂಸ್ ಮಾಡಿದಾಗ ನಾನು ತೋರಿಸ್ತೀನಿ, ಓಕೆನಾ? ಇದು ಮೂರು ನಾಲ್ಕು ತೊಗೊಂಡೆ. ಎಸ್, ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆಯಾ? ಇದು ಮೂರು ಕಲರ್ ತೊಗೊಂಡೆ. ಇದು ರಾಣಿ ಪಿಂಕ್ ಕಲರು, ಇದು ಸ್ವಲ್ಪ ಲೈಟ್ ಪೀಚ್ ಪಿಂಕ್ ಕಲರ್ ಇದು, ಓಕೆನಾ? ಇದು ಪಿಸ್ತಾ ಗ್ರೀನು, ಲೈಟ್ ಪಿಸ್ತಾ ಗ್ರೀನು ಆ ಕಲರ್ ಇದು. ಮೂರು ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಇದು ಒಂದು ಬ್ಯಾಂಗಲ್ ಹಾಕೊಂಡ್ರೆ ಸಾಕು, ತುಂಬ ಸಾಕು. ಬ್ಯಾಂಗಲ್ ಅಷ್ಟು ಇದು ಮಾಡದೇ ಇರೋರು ಬ್ಯಾಂಗಲ್ ಹಾಕಿದಾಗೂ ಇರುತ್ತೆ, ಹೆವಿ ಅಂತಲೂ ಫೀಲ್ ಆಗಲ್ಲ. ಕಾಣಿಸ್ತಾ ಇದೆಯಾ? ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಇದು ತೊಗೊಂಡೆ. ಇದು ಲೈಟ್ ಇದೆಯಲ್ಲ ಕಲರು, ಅದಕ್ಕೆ ನಿಮ್ಗೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಕೊಂಡು ನೋಡಿದೆ ನಾನು. ನಾನು ಲಾಸ್ಟ್ ವೀಡಿಯೋನಲ್ಲಿ ಕೂಡ ಹಾಕಿದ್ದೆ, ನೋಡ್ಬೋದು ನೀವು. ತುಂಬ ಅಂದರೆ ತುಂಬ ವೆರೈಟೀಸ್ ಇತ್ತು, ತುಂಬ ವೆರೈಟಿ ಬ್ಯಾ ಕಲರ್ಸ್ ಇತ್ತು. ನಾನು ಬ್ಲ್ಯಾಕ್ ಒಂದು ಗೋಲ್ಡು ವೈಟ್ ಹುಡುಕಿದೆ, ಸಿಗಲಿಲ್ಲ. ನೆವಿ ಬ್ಲೂ ಇತ್ತು. ಸೊ ನೆವಿ ಬ್ಲೂ ಬೇಡ ಅಂತ ತೊಗೊಂಡಿಲ್ಲ. ಸೊ ನಮ್ಮ ಇಂಪನಾಗ ಎರಡು ಬಳೆ, ಸೊ ಅವಳಿಗೆ ಎರಡು ತೊಗೊಂಡೆ. ಅದು ಬೇಕು ಬೇಕು ಅಂತ ಆಯಿತು. ಇನ್ನೊಂದೇನೆಂದರೆ ಇಯರಿಂಗ್ ಕಾಣಿಸ್ತಾ ಇದೆಯಾ? I think ಇದು ಓಲ್ಡ್ ಫ್ಯಾಷನ್ ಅನ್ಕೊಳ್ತೀನಿ. ಇದು ಆಲ್ರೆಡಿ ಬಂದಿತ್ತು. ಇದು ಬುಟ್ಟ ಬೊಮ್ಮ ಬುಟ್ಟ ಬೊಮ್ಮ ಅದು ಸಾಂಗ್ ಬಂತಲ್ಲ ತೆಲುಗುದು, ಆ ಸ ಆ ಟೈಮಲ್ಲಿ ಈ ಥರ ಇಯರಿಂಗ್ಸ್ ಎಲ್ಲ ಜಾಸ್ತಿ ಸಿಗ್ತಾ ಇತ್ತು. ಇದು ನೋಡಿದ ತಕ್ಷಣ ಏನೋ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ತೊಗೊಂಡೆ. ನೋಡೋಣ ಹೇಗೆ ಕಾಣುತ್ತೆ ಅಂತ ಚೆಕ್ ಮಾಡ್ತೀನಿ ಇವಾಗ. ಇದು ಕೂಡ ನಮ್ಮಮ್ಮ ತೊಗೊಂಡು ಕೊಟ್ಟಿದ್ದು ನನಗೆ. ಇದು ಮಲ್ಟಿ ಕಲರ್ಸ್ ಇದೆ, ಎಲ್ಲ ಕಲರ್ಗೂ ಇದು ಸೂಟ್ ಆಗುತ್ತೆ. ಬೆಳಗ್ಗೆ ರೆಡಿ ಆದಮೇಲೆ ಅರ್ಶಿನ ಹಚ್ಕೊಂಡೆಲ್ಲ, ಅರ್ಶಿನ ಎಲ್ಲ ಹಾಕ್ಬಿಟ್ಟಿದೆ ಪೂಜೆ ಮಾಡುವಾಗ.
ನೋಡ್ತಾ ಇರ್ಬೋದು ನೀವು. ನಿಮಿಷ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಇವತ್ತಿನ ನನ್ನ ಪರ್ಚೇಸಿಂಗ್ ವಿಡಿಯೋ ಇದಾಗಿತ್ತು. ನಿಮಗೆ ಯಾವ ವಸ್ತು ತುಂಬ ಇಷ್ಟ ಆಯಿತು ಅಂತ ಹೇಳಿ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ, ತ್ರಾಸ ಸೌಂಡ್ ಆಗ್ತಾ ಇದೆ ಗೈಸ್. ಹಾಗೆ ಇದು ಗೊತ್ತಿರ್ಬೋದು ನಿಮಗೆಲ್ರಿಗೂ, ಇದೊಂದು ಕೂಡ ತಗೊಂಡೆ ನಾನು. ಇದು ಹಂಡ್ರೆಡ್ ರುಪೀಸ್ ಪರ್ ಟೂ ಅಂತ ಹೇಳಿದ್ರು. ಸೊ ಹಾಗಾಗಿ ಇದನ್ನು ಕೂಡ ತಗೊಂಡೆ. ಇದು ಪಿಂಕ್ ವಿತ್ ಗೋಲ್ಡಲ್ಲಿದೆ ಇದು. ಓಕೆ, ಹೀಗೆ ಇದು ಒಂದು ಇದು ಒಂದು ತೊಗೊಂಡೆ. ಅಂದರೆ ಈಚು ನಮಗೆ ಫಿಫ್ಟಿ ರುಪೀಸ್ ಬಿತ್ತು. ಇದು ಒಂದು ತೊಗೊಂಡೆ. ಹಾಗೆ ಈ ಕಲರ್ ಒಂದು, ಇದೊಂಥರ ರಾಮ ಗ್ರೀನ್ ಆ ಥರ ಒಂದು ತೊಗೊಂಡೆ. ಒಂದು ಇದು ಒಂದು, ಇದೆರಡು ತೊಗೊಂಡೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಎರಡರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಗೈಸ್. ಓಕೆ, ಅಲ್ಲಿ ಯಾವ ವಸ್ತು ಇಷ್ಟ ಆಯ್ತು ಅಂದರೆ, ಯಾವ ಐಟಮ್ ಇಷ್ಟ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಲೈಕ್ ಪ್ಲೀಸ್ ವಿಡಿಯೋ ಲೈಕ್ ಮಾಡೋದನ್ನ ಮರೀತಾ ಇದ್ದೀರಾ, ಪ್ಲೀಸ್ ವಿಡಿಯೋ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ನನ್ನ ಯಾವ ವಿಡಿಯೋ ಬರುತ್ತೆ, ಯಾವ ವಿಡಿಯೋ ಬೇಕಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆ ಥರ ವಿಡಿಯೋ ಮಾಡಲಿಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನನ್ನ ಪ್ಲ್ಯಾನಿಂಗ್ ಇದೆ, ಇಷ್ಟೆಲ್ಲ ಐಟಮ್ ಬಂದಮೇಲೆ ಏನು ಮಾಡ್ಬೋದು ಅಂತ ಗೆಸ್ ನಿಮಗಿರುತ್ತೆ. So wait for that video. Okay, ಅಷ್ಟೇ ಇವತ್ತಿನ ಬ್ಲಾಗ್. ಇದೆಲ್ಲ ಇದೊಂದು ಕ್ಯೂಟ್ ಆಗಿದೆ, ಇದು ಪೇಪರ್ ಇದೆ. ಓಕೆ, ಯಾರೆಲ್ಲ ವಿಡಿಯೋ ಕೊನೆವರೆಗೂ ನೋಡಿದ್ದೀರಾ, thank you so much. Okay, ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, almost thirty to forty percent. Please subscribe ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ ನಾನು. ಅಲ್ಲಿವರೆಗೂ ಬಾಯ್ ಬಾಯ್.